ನಮಸ್ಕಾರ ವೀಕ್ಷಕರೇ, RISING KANNADA ಚಾನಲ್ಗೆ ಸ್ವಾಗತ. Bigboss Kannada season 11ರಲ್ಲಿ ಫಿನಾಲೆಗೆ ಎಂಟ್ರಿ ಕೊಡಲು ಸ್ಪರ್ಧಿಗಳ ನಡುವೆ ತೀವ್ರ ಜಿದ್ದಾಜಿದ್ದಿಯಾಗಿದೆ. bigboss ಈ ವಾರ ಟಾಸ್ಕ್ ಆಡುತ್ತಾ ಪಾಯಿಂಟ್ಸ್ ಗಳಿಸುವ ಅವಕಾಶವನ್ನು ಸ್ಪರ್ಧಿಗಳಿಗೆ ನೀಡಿದ್ದಾರೆ. ಆದರೆ ಎಲ್ಲ ಸ್ಪರ್ಧಿಗಳಿಗೂ ಸಮಾನವಾಗಿ ಟಾಸ್ಕ್ ಆಡುವ ಅವಕಾಶ ಸಿಗ್ತಾ ಇಲ್ಲ. ಮೊದಲು ಮನೆಯ ಅಲ್ಟಿಮೇಟ್ ಕ್ಯಾಪ್ಟನ್ ಆದ ಹನುಮಂತನಿಗೆ bigboss ಒಬ್ಬರನ್ನ ಈ ವಾರದ ಮೊದಲ ಟಾಸ್ಕ್ ಆಡಲು ಆಯ್ಕೆ ಮಾಡುವಂತೆ ತಿಳಿಸಿದರು. ಅದರಂತೆ ಈ ಸ್ಪರ್ಧಿಗೆ ತಮ್ಮ ಎದುರಾಳಿಗಳನ್ನು ಆಯ್ಕೆ ಮಾಡುವ ಅವಕಾಶ ಕೂಡ ಸಿಗಲಿತ್ತು. ಹನುಮಂತ bhavya gowda ಅವರನ್ನ ಆಯ್ಕೆ ಮಾಡಿದರು. bhavya gowda ತಮ್ಮ ಮೊದಲ ಟಾಸ್ಕ್ ಆಡಲು ರಜತ್, mokshitha, gowthami ಅವರನ್ನ ಆಯ್ಕೆ ಮಾಡಿದರು. ಹೀಗೆ ಟಾಸ್ಕ್ನಲ್ಲಿ ಗೆದ್ದ ಸ್ಪರ್ಧಿ ತಮ್ಮ ಎದುರಾಳಿಯನ್ನ ಆಯ್ಕೆ ಮಾಡುವ ಅವಕಾಶವನ್ನ ಪಡೆದಿರುತ್ತಾರೆ. mokshitha ಮತ್ತು ಭವ್ಯ ತಲಾ 3 ಟಾಸ್ಕ್ ಆಡಿದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಲೀಡ್ನಲ್ಲಿದ್ದಾರೆ. ಮಂಜು, ತ್ರಿವಿಕ್ರಮ್, ರಜತ್ ಮತ್ತು gowthami ತಲಾ ಒಂದೊಂದು ಟಾಸ್ಕ್ ಆಡಿದ್ದಾರೆ. ಧನರಾಜ್ 2 ಟಾಸ್ಕನ್ನು ಆಡಿದ್ದಾರೆ. ಸದ್ಯ mokshitha ಮತ್ತು ಭವ್ಯ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ವಾರದ ಮಧ್ಯದಲ್ಲಿ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಲಿದ್ದಾರೆ. ಇದಾದ ಬಳಿಕ ಯಾರು ಪಾಯಿಂಟ್ಸ್ ಟೇಬಲ್ನಲ್ಲಿ ಹೆಚ್ಚು ಅಂಕ ಹೊಂದಿರುತ್ತಾರೋ ಅವರು ಎಲಿಮಿನೇಷನಿಂದ ಪಾರಾಗಲಿದ್ದಾರೆ. ಇವರೇ ಎರಡನೇ ಫೈನಲಿಸ್ಟ್ ಆಗುವುದು. ಸದ್ಯದ ಪಾಯಿಂಟ್ಸ್ ಮತ್ತು ಆಟದ ವೈಖರಿ ನೋಡೋದಾದರೆ ಭವ್ಯ ಫಿನಾಲೆಗೆ ಎಂಟ್ರಿ ಕೊಡುವ ಅವಕಾಶ ಹೆಚ್ಚಾಗಿದೆ ಎಂದು bigboss ವೀಕ್ಷಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮೊದಲಿಗೆ ಹನುಮಂತ ಹೋಗಿದ್ದಾರೆ, ಎರಡನೇದಾಗಿ ಭವ್ಯ ಫೈನಲಿಸ್ಟ್ಗೆ ಸೇರೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ bigboss ವೀಕ್ಷಕರು ಹೇಳ್ತಾ ಇದ್ದಾರೆ. Thank you.